ನಮಸ್ಕಾರ ನನ್ನ ಸ್ನೇಹಿತರೆ, ಬನ್ನಿ ಇವತ್ತು ಹಳ್ಳಿ ಸ್ಪೆಷಲಲ್ಲಿ ಇದಕ್ಕಿನ ಬೇಳೆ ಸಾಂಬಾರು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ಬಂದು ನನ್ನ ಚಾನಲ್ನ ನೋಡ್ತಾಯಿದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವೀಡಿಯೋ ವೀಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಬನ್ನಿ ಈಗ ಹೇಗೆ ಏನೇ ಹೇಗೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಏನೇನು ಹಾಕ್ಬೇಕಂತ. ಒಂದು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಹಾಕಿದ್ದೀನಿ, ಮತ್ತು ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಇಂಚು ಶುಂಠಿನ ಹಾಕಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಒಂದೆರಡು ಸ್ಪೂನ್ ಆಗಷ್ಟು ಎಣ್ಣೆನ ಹಾಕಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಅಂದರೆ ಗೋಳಿಸ್ಕೊತೀವಿ ನೋಡಿ, ಇದು ಸ್ವಲ್ಪ ಬಾಡಿಸ್ಕೊಂಡ್ಲಿ ಬಾಡಿಸ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಯಾರೆಲ್ಲ ಫಸ್ಟ್ ಟೈಮ್ ಬಂದು ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವೀಡಿಯೋನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಿದ್ರೆ ನಿಮಗೆ ಗೊತ್ತಾಗಲ್ಲ. ನೋಡಿ, ಈಗ ನಾನು ಒಂದು ಅರ್ಧ ಸ್ಪೂನಾಗಷ್ಟು ಜೀರಿಗೆ ಮತ್ತು ಒಂದು ಕಾಲು ಸ್ಪೂನಾಗಷ್ಟು ಮೆಂತ್ಯನ ಹಾಕ್ತಾಯಿದ್ದೀನಿ. ಇದಕ್ಕಿನ ಬೇಳೆ ಸಾಂಬಾರಿಗೆ ಇವೆರಡು ಹಾಕಿದ್ರೇ ಟೇಸ್ಟ್ ಚೆನ್ನಾಗಿ ಬರೋದು, ಮತ್ತು ಸ್ಮೆಲ್ಲು ಅಷ್ಟೇ ಗುಮ್ ಅಂತ ಸ್ಮೆಲ್ ಬರುತ್ತೆ, ಘಮ ಪರಿಮಳ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ನಾನು ಅದು ರೋಸ್ಟ್ ಮಾಡಿದ್ದಾಯಿತು. ಈಗ ಒಂದು ಅರ್ಧ ಚಿಪ್ಪಾಗಷ್ಟು ಕೊಬ್ಬರಿನ ತೆಗೆದು ಹಾಕಿದ್ದೀನಿ. ನಂತರ ಇದಕ್ಕೆ ಒಂದು ಒಂದೂವರೆ ಇಂಚಾಗಷ್ಟು ಶುಂಠಿ ಇದು ಚಕ್ಕೆನ ಹಾಕಿದ್ದೀನಿ, ಒಂದು ಏಳರಿಂದ ಎಂಟು ಲವಂಗನ ಹಾಕ್ತಾಯಿದ್ದೀನಿ. ಹಾಕಿ ಈಗ ಇದನ್ನೆಲ್ಲ ಫ್ರೈ ಮಾಡ್ಕೊಂಡಿದ್ದೀನಲ್ಲ ನೋಡಿ, ಆಫ್ ಮಾಡಿದ್ದೀನಿ ಸ್ಟವ್ವು. ಇದನ್ನು ತೆಗೆದು ಆಫ್ ಮಾಡ್ತಾಯಿದ್ದೀನಿ. ಇದನ್ನು ತೊಲ್ ಸ್ವಲ್ಪ ಬಿಸಿ ಆರಲಿ ಸೈಡ್ಗಿಡೋಣ. ಈಗ ಇದಕ್ಕೆ ಸ್ವಲ್ಪ ಹಸಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಸ್ವಲ್ಪ ಗೋಳಿಸ್ಕೊಳಕ್ಕೂ ಹಾಕಿದ್ದೆ, ಮತ್ತು ನೆಕ್ಸ್ಟು ಮಿಕ್ಸಿ ಮಾಡ್ಕೊಬೇಕಾದ್ರೆ ಸ್ವಲ್ಪ ಹಾಕೋಣ. ಸ್ವಲ್ಪ ಪುದೀನ ಇದ್ದರೆ ಹಾಕ್ಕೊಳ್ಳಿ, ನಾನು ಇಲ್ಲಿ ಸ್ಕಿಪ್ ಮಾಡಿದ್ದೀನಿ. ಒಂದು ಅರ್ಧ ಅರ್ಧ ಸ್ಪೂನಾಗಷ್ಟು ಎಳ್ಳನ್ನು ಸೇರಿಸ್ತಾಯಿದ್ದೀನಿ. ಒಂದು ಸ್ಪೂನಾಗಷ್ಟು ಅರಿಶಿಣ ಪೌಡರ್ ಹಾಕ್ತಾಯಿದ್ದೀನಿ. ನಂತರ ಇದಕ್ಕೆ ಇದು ನಮ್ಮ ತೋಟದಲ್ಲೇ ಸಿಕ್ಕಿದ್ದು ಅವರೆಕಾಯಿ. ಸೊಗಡು ತುಂಬ ಚೆನ್ನಾಗಿತ್ತು. ಸೊಗಡು ಚೆನ್ನಾಗಿದ್ರೇ ಸಾಂಬಾರು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಒಂದು ಸ್ಪೂನಾಗಷ್ಟು ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ, ಒಂದು ಸ್ಪೂನಾಗಷ್ಟು ಕಡಲೆ ಪಪ್ಪು ಹಾಕ್ತಾಯಿದ್ದೀನಿ, ಅಂದರೆ ಪುಟಾಣಿನ ಹಾಕ್ತಾಯಿದ್ದೀನಿ. ಈಗ ನಾನು ಗೋಳಿಸ್ಕೊಂಡಿದ್ನಲ್ಲ, ಅದು ಬಿಸಿ ಆರಕ್ಕಿಟ್ಟಿದ್ದೆ. ಇವಾಗ ಅದನ್ನೆಲ್ಲ ಈಗ ಜಾರಿಗೆ ಸೇರಿಸ್ತಾಯಿದ್ದೀನಿ. ಈಗ ಇದಕ್ಕೆ ನಾನು ಒಂದು ಸ್ಪೂನಾಗಷ್ಟು ಧನಿಯಾ ಪೌಡರ್ನ ಹಾಕ್ತಾಯಿದ್ದೀನಿ. ಹಾಕಿ ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನು ಮಿಕ್ಸಿ ಮಾಡ್ಕೊಳೋಣ. ನೋಡಿ, ಈಗ ಮಿಕ್ಸಿ ಮಾಡ್ಕೊಳ್ಳೋಣ. ಇದನ್ನು ಮಿಕ್ಸಿ ತುಂಬ ಸಾಫ್ಟಾಗಿ ಮಾಡ್ಕೊಬೇಕು, ಅಂದರೆ ತೆಳುವಾಗಿ. ನೋಡಿ, ಈ ರೀತಿ ಮಿಕ್ಸಿ ಮಾಡ್ಕೊಬೇಕಾಗುತ್ತೆ. ಈಗ ಕುಕ್ಕರ್ನ ಇಟ್ಟು ನಾವು ಬೇಗ ಮಾಡಬೇಕು ಅಂತಂದರೆ ಕುಕ್ಕರಲ್ಲಿ ಹಾಕ್ಬಿಟ್ಟು ವಿಸಿಲ್ ಬರೋಕ್ಕೆ ಮುಂಚೆಯೇ ಮುಚ್ಚಳ ತೆಗೆದ್ರೆ ಸಾಂಬಾರು ಕರೆಕ್ಟಾಗಿ ಆಗಿರುತ್ತೆ ಪರ್ಫೆಕ್ಟಾಗಿ. ಇಲ್ಲ ಲೇಟಾದರೂ ಪರವಾಗಿಲ್ಲ ಅಂದರೆ ಮುಚ್ಚಳ ಹಾಕೋದು ಅವಶ್ಯಕತೆ ಇರೋಲ್ಲ, ಹಾಗೆ ಬೇಯಿಸ್ಬೋದು. ಈಗ ಒಂದು ಸ್ಪೂನಾಗಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಸ್ಪೂನಾಗಷ್ಟು ಸಾಸಿವೆನ ಸೇರಿಸ್ತೀನಿ. ನೋಡಿ, ಸೊಗಡು ತುಂಬ ಚೆನ್ನಾಗಿದ್ದರೆ ಸಾಂಬಾರು ಟೇಸ್ಟು ಚೆನ್ನಾಗಿರುತ್ತೆ ಅಂತ ಆಗಲೇ ಹೇಳ್ತಾ ಇದ್ನಲ್ಲ, ಒಂದು ಸರಿ ಈ ಥರ ಮಾಡಿ ನೋಡಿ. ಹಳ್ಳಿ ಶೈಲಿಯಲ್ಲಿ ನಾನು ಮಾಡಿರೋದು ಇವಾಗ. ಈಗ ಸ್ವಲ್ಪ ಕೊತ್ತಂಬರಿ ಸೊ ಕರಿಬೇವಿನ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಈಗ ರುಬ್ಬಿರುವಂಥ ಮಸಾಲೆನ ಒಗ್ಗರಣೆಗೆ ಸೇರಿಸ್ತಾಯಿದ್ದೀನಿ.
ನೋಡಿ, ಈಗ ಇದನ್ನೆಲ್ಲ ಹಾಕಿದ್ದಾಯಿತು. ಈಗ ಇದಕ್ಕೆ ಜಾರಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ನೀರನ್ನು ನಾವು ನೋಡಿಕೊಂಡು ಬೇಳೆ ಎಷ್ಟಿರುತ್ತೋ ಅಷ್ಟನ್ನು ನೀರನ್ನು ಹಾಕೊಬೇಕಾಗುತ್ತೆ. ನೋಡಿ, ಈ ರೀತಿ ಸಾಂಬಾರು ಇಷ್ಟು ಹದವಾಗಿ ಇದ್ದರೆ ಸಾಕಾಗುತ್ತೆ. ಬೇಳೆ ಬೇಯೋಷ್ಟರಲ್ಲಿ ಸಾಂಬಾರು ಒಂದೇ ಇದರಲ್ಲಿ ಬೇಕು ಇದಾಗುತ್ತೆ, ಕರೆಕ್ಟಾಗಿ ರೆಡಿಯಾಗಿರುತ್ತೆ. ನೋಡಿ, ಈಗ ಅದಕ್ಕೆ ನೋಡ್ಕೊಳ್ಳಿ, ನಿಮ್ಮ ಮನೇಲಿ ಬೇಳೆ ಎಷ್ಟಿರುತ್ತೋ ಆ ಆ ಅಳತೆಗೆ ತಕ್ಕಂಗೆ ನೀರನ್ನು ಹಾಕ್ಕೊಳ್ಳಿ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನಂತರ ನಾನು ಆಲೂಗಡ್ಡೆನ ವಾಶ್ ಮಾಡಿ ಮಾಡ್ಕೊಂಡಿದ್ದೆ, ಕಟ್ ಮಾಡಿ. ಈಗ ಆಲೂಗಡ್ಡೆನ ಸೇರಿಸ್ತಾಯಿದ್ದೀನಿ. ನಾವು ಹಳ್ಳಿಗಳಲ್ಲಿ ಜಾಸ್ತಿ ಇದಕ್ಕಿನ ಬೇಳೆ ಸಾಂಬಾರು ಇಷ್ಟಪಡ್ತೀರಿ, ಯಾಕಂದರೆ ಈ ಥರ ತುಂಬಾ ಚೆನ್ನಾಗಿರುತ್ತೆ. ಸೊಗಡಿಂದ ಅವರೆಕಾಯಿ ತಂದು ಇದಕ್ಕಿನ ಬೇಳೆ ಸಾಂಬಾರು ಮಾಡಿದ್ರೆ ಹೇಳ್ಬೇಕಂದ್ರೆ ಎಲ್ಲರಿಗೂ ಇದಕ್ಕಿನ ಬೇಳೆ ಸಾಂಬಾರು ಅಂದರೆ ಬಾಯಲ್ಲಿ ನೀರು ಬರೇ ಬರುತ್ತೆ. ಈಗ ಬೇಳೆನ ಹಾಕ್ತಾಯಿದ್ದೀನಿ. ನಾನು ಮುಚ್ಚಳ ಹಾಕೋ ಕಾರಣದಿಂದ ಆಲೂಗಡ್ಡೆ, ಬೇಳೆ, ಬದನೆಕಾಯಿ ಎಲ್ಲ ಒಂದೇ ಸರಿ ಸೇರಿಸ್ತಾ ಇದ್ದೀನಿ. ಮುಚ್ಚಳ ಹಾಕ್ದಿರ ಹಾಗೆ ನಾವು ಪಾತ್ರೆಯಲ್ಲಿ ಮಾಡಬೇಕಂದ್ರೆ ಸ್ವಲ್ಪ ಆಲೂಗಡ್ಡೆ ಬೇಯಿಸಿ ನಂತರ ಆಮೇಲೆ ಬೇಳೆನ ಹಾಕಬೇಕಾಗ್ತದೆ. ನೋಡಿ, ಈಗ ಮುಚ್ಚಳನ ಹಾಕ್ತೀನಿ. ಒಂದು ವಿಸಿಲ್ ಬರ್ಸೋದೇನು ಅವಶ್ಯಕತೆ ಇರಲ್ಲ, ವಿಸಿಲ್ ಬರೋಕ್ಕೆ ಮುಂಚೆನೇ ತೆಗಿಬೇಕಾಗ್ತದೆ. ನೋಡಿ, ನಮ್ಮ ಹಳ್ಳಿಗಳಲ್ಲಿ ಏನೇ ಮಾಡಲಿ, ನಾನ್ ವೆಜ್ ಮಾಡಲಿ ಇಲ್ಲ ಇದಕ್ಕಿನ ಬೇಳೆ ಸಾಂಬಾರು ಮಾಡಲಿ, ಈ ಥರ ಒಂದು ಪ್ರಯೋಗನ ಮಾಡ್ತೀವಿ. ಏನಪ್ಪ ಅಂದರೆ ಸಾಂಬಾರು ಮಾಡಬೇಕಾದ್ರೆ ದಿಷ್ಟಿ ಆಗಬಾರ್ದು ಅಂದ್ಬಿಟ್ಟು ಮೂರು ಬೇಳೆ ಅಂದರೆ ಒಯ್ ಬೆಳ್ಳಗೆ ಇರುತ್ತಲ್ಲ ಆ ಥರ ಬೇಳೆ ಚೆನ್ನಾಗಿ ಬಲ್ತಿರೋ ಕಾಳಿಂದ ಮೂರು ಪ ಇದಕ್ಕಿನ ಬೇಳೆ ಎತ್ಕೊಂಡಿರ್ತೀವಿ. ಸಾಂಬಾರು ಇನ್ನೇನು ಆಯಿತು ಅನ್ನೋ ಟೈಮಲ್ಲಿ ಅದನ್ನು ದಿಷ್ಟಿ ತೆಗಿತೀವಿ. ಅದಕ್ಕೆ ಮೂರು ಬೇಳೆ ತೆಗೆದಿಟ್ಟಿದ್ದೀನಿ. ನೋಡಿ, ವಿಸಿಲ್ ಬರೋಕ್ಕೆ ಮುಂಚೆನೇ ತೆಗೆದಿದ್ದೀನಿ. ಈಗ ಬೇಳೆನೂ ಅಷ್ಟೇ ಕರೆಕ್ಟಾಗಿ ಬೆಂದಿದೆ, ಸಾಂಬಾರು ಅಷ್ಟೇ ಕರೆಕ್ಟಾಗಿ ಆಗಿದೆ, ಒಂದೇ ಹದವಾಗಿ ಆಗಿದೆ. ಈಗ ಸಾಂಬಾರು ರೆಡಿಯಾಗಿದೆ. ದಿಷ್ಟಿ ತೆಗೆದುಬಿಡೋಣ. ದಿಷ್ಟಿ ತೆಗೆದ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಅಂತ ಆ ಕಾಲದಿಂದನೂ ವಾಡಿಕೆ, ಅದಕ್ಕೆ ಈ ಥರ ಮಾಡ್ತಾಯಿದ್ದೀನಿ. ನೋಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you so much ನನ್ನ ವೀಡಿಯೋ ನೋಡಿದ್ದಕ್ಕೆ.